ಆತ್ಮೀಯ ಮಾಧ್ಯಮ ಮಿತ್ರರೊಂಜಿ ವಿನಂತಿ. ಇನಿ ಅರುಣ್ ಕುಮಾರ್ ಪುತ್ತಿಲೇರು ದಕ್ಷಿಣ ಕನ್ನಡ ಬಿ ಜಿಲ್ಲಾ ಬಿಜೆಪಿ ಆಫೀಸ್ ಪೋಪುನಂಚಿನ ವಿಚಾರಗೋಸ್ಕರ ಎಂಕ್ಲ ದಕ್ಷಿಣ ಕನ್ನಡ ಜಿಲ್ಲೆದ ಹಲವಾರು ಕಾರ್ಯಕರ್ತರು ಇನಿ mangalore ಪೋದಿತ್ತ. ಪೋಪುನ ಸಂದರ್ಭಡ್ ಬಿಜೆಪಿ ಕಚೇರಿದ ಉಲಾಯಿ ಅರುಣ್ ಕುಮಾರ್ ಪುತ್ತಿಲೇರ್ನ ಸ್ವಾಗತ ಮನ್ಪುನ ಪೊರ್ತುಗು ಬಿಜೆಪಿದ ಪುತ್ತೂರ್ದ ಹಿರಿಯ ನಾಯಕೆರ್ನಕ್ಲು ಜಗನೀಶ್ ಜಗನಿವಾಸ್ ರಾವ್ ಆದಿಪ್ಪು, ಸಹಜ್ ರಾಯ್ ಆದಿಪ್ಪು, ಕಿಶೋರ್ ಕುಮಾರ್ ಬೊಟ್ಯಾಡಿ ಆದಿಪ್ಪು, ಅವತ್ತಂದೆ ಎಂಕ್ಲ ಯತೀಶ್ ಅರ್ವೇರ್ ಪನ್ಪುನ ಹಿರಿಯ ನಾಯಕೆರ್, ಆರ್ ಸಿ ನಾರಾಯಣರು ಮುಕ್ಲು ಪೂರ ಆ ಪೊರ್ತುಗು ಅಲ್ಪ ಅರುಣ್ ಕುಮಾರ್ ಸ್ವಾಗತ ಮನ್ಪುನ ಪೊರ್ತುಗು ಇತ್ತೆರ್. ಆ ಪೊರ್ತುಗು ಒಂಜೇ ಪ್ರೇಮದಡಿಕ್ ಮಾತೆರ್ನಲ ಫೋಟೋ ಬರೊಂದಿಜ್ಜಂಡ್. ಐಕೋಸ್ಕರ ಎಂಕ್ಲ ಎದುರಿತ್ತಿನ ಮಾಧ್ಯಮದಕ್ಲೆಡ ಒಂಜಿ ಚೂರು ಬರಿ ಕುಂತುದು ಮಾತೆರ್ಲ ಒಂಜೇ ಪ್ರೇಮಡ್ ಬತ್ತಿನ ಫೋಟೋ ಬಾರಿ ಶೋಕು. ಮಾತ ಕಾರ್ಯಕರ್ತೆರ್ ನಾಯಕರು ಒಂದಾನಗ ಬಾರಿ ಸಂತೋಷದ ವಿಚಾರ ಪಂಡುದು ಎಂಕ್ಲ ಆ ಪೊರ್ತುಗು ಮಾಧ್ಯಮ ಮಿತ್ರರ ಒಂಚೂರು ಸೈಡ್ ಬಲ್ಲೆ ಪನ್ನಕ್ಕೋಸ್ಕರ ಅಕ್ಲೆಗ್ ಎಂಕ್ಲ ಮನಸ್ಸುರ್ದು ಬೇಜಾರಾದಿತ್ತು, ನನ್ನ ಕ್ಷಮೆ ಇಪ್ಪಡು. ದಾಯೆ ಪಂಡ ಅರುಣ್ ಕುಮಾರ್ ಪುತ್ತಿಲ ಈ ಈ ದಕ್ಷಿಣ ಕನ್ನಡ ಜಿಲ್ಲೆಡ್ ಇಡೀ ಜನನಾಯಕರಾಯರ ಕಾರಣನೇ ಈ ಮಾಧ್ಯಮದ ಮಿತ್ರರು. ದಯಮಂತ್ ಅನ್ಯತಾ ಭಾವಿಸವರ್ಚಿ. ದಯಪಂಡ ಇಡೆಗೆ ನೇನು ಉಂತಾದ ಕ್ಷಮೆ ಇಪ್ಪಡು ಎಂಕೇನೊಂದುಲ್ಲೆ.